ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 53ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ಹೇಳಿದ ಮಾತುಗಳಿಂದ ಕೋಪೋದ್ರಿಕ್ತನಾದಂತಹ ರಾವಣನು ಕೂಡಲೇ ಆತನನ್ನು ವಧಿಸಿ ಬಿಡುವಂತೆ ಆಜ್ಞಾಪಿಸುತ್ತಾನೆ. ಆಗ ವಿಭೀಷಣನು, ರಾವಣನ ತಮ್ಮನಾದಂತಹ ಧರ್ಮಾತ್ಮನಾದ ವಿಭೀಷಣನು ಕೂಡಲೇ ಮಧ್ಯಪ್ರವೇಶಿಸಿ ಆ ರಾವಣನಿಗೆ ಧರ್ಮದ ಶಾಸ್ತ್ರಗಳಲ್ಲಿ ಹೇಳಿರುವ ಮಾತಿನಂತೆ ದೂತವಧೆಯನ್ನು ಮಾಡಬಾರದು ಎಂಬುದು, ಅದನ್ನು ಸತ್ಪುರುಷರು ಅನುಮೋದಿಸಿರುವುದನ್ನು ಆ ವಿಭೀಷಣನು ಮನದಟ್ಟು ಮಾಡಿಕೊಡಲು ಇನ್ನಿಲ್ಲದಂತೆ ಪ್ರಯತ್ನಿಸುತ್ತಾನೆ. ಆದರೆ ರಾಕ್ಷಸ ಭಾವದಿಂದಾಗಿ ಅಹಂಕಾರಯುಕ್ತನಾದಂತಹ ತನ್ನ ಅಣ್ಣನಾದ ರಾಜನು ತನ್ನ ಮಾತುಗಳನ್ನು ಕೇಳುತ್ತಿಲ್ಲವೆಂಬುದು ಅರಿವಾದಾಗ ಆತನ ಅಹಂಕಾರ ಮದಕ್ಕೆ ಯುಕ್ತವಾದ ರೀತಿಯಲ್ಲಿ ಈ ದೂತನನ್ನು ಹೀಗೆಯೇ ನಾವು ಹಿಂದೆ ಕಳಿಸುವುದರಿಂದ ಅಥವಾ ಬೇಕಾದರೆ ಯಾವುದಾದರೂ ಶಿಕ್ಷೆಯನ್ನು ಕೊಟ್ಟು ಇನ್ನು ಪ್ರಖರವಾದ ಉತ್ತರವನ್ನು ಈ ದೂತನ ಮೂಲಕ ನಾವು ಹಿಂದಕ್ಕೆ ಕಳುಹಿಸಿದರೆ ಆಗ ಖಂಡಿತವಾಗಿಯೂ ಈ ದೂತನು ಆ ತನ್ನ ಒಡೆಯರಾದಂತಹ ರಾಮ ಲಕ್ಷ್ಮಣ ಸುಗ್ರೀವರನ್ನು ಯುದ್ಧಕ್ಕಾಗಿ ಕರೆದುಕೊಂಡು ಬರುತ್ತಾನೆ. ನಮ್ಮ ಉದ್ದೇಶವೇ ಅವರುಗಳನ್ನು ನಾಶ ಮಾಡುವುದಾಗಿರುವಾಗ ನಾವೇ ಅಲ್ಲಿ ಹೋಗಿ ಯುದ್ಧ ಮಾಡುವುದು ಅಥವಾ ಅದಕ್ಕಾಗಿ ತಡ ಮಾಡಿ ಶತ್ರುವು ಬೆಳೆಯುವುದಕ್ಕೆ ಅವಕಾಶ ಮಾಡಿಕೊಡುವುದಕ್ಕಿಂತಲೂ ಶತ್ರುವನ್ನು ಇನ್ನಷ್ಟು ಕೆರಳಿಸಿಬಿಟ್ಟರೆ, ಅಂದರೆ ಅವರು ಕಳುಹಿಸಿದ ದೂತನಿಗೆ ಪ್ರತ್ಯುತ್ತರ ಕೊಡುವುದಷ್ಟೇ ಅಲ್ಲ, ಆತನಿಗೆ ಒಂದು ಶಿಕ್ಷೆಯನ್ನು ಕೊಟ್ಟು ಕಳುಹಿಸಿದರೆ ಆ ಶಿಕ್ಷೆಯೇ ಪ್ರಖರವಾಗಿರುವುದರಿಂದ ಕೂಡಲೇ ಅವರು ರೊಚ್ಚಿಗೆದ್ದು ಯುದ್ಧಕ್ಕೆ ಬರುತ್ತಾರೆ. ಆಗ ಅವರನ್ನು ಸಂಹರಿಸುವುದು ನಮಗೂ ಸುಲಭವಾಗುತ್ತದೆ. ಏಕೆಂದರೆ ಲಂಕೆಯ ಭದ್ರಕೋಟೆಗೆ ಅವರು ಬರುವುದೇ ಕಷ್ಟ. ಹಾಗೊಮ್ಮೆ ಬಂದರೂ ಕೂಡ ಯೋಗ್ಯವಾದ ರೀತಿಯಲ್ಲಿ ಅವರನ್ನು ಸಂಹರಿಸಬಹುದು ಎಂದು ಹೇಳಿದ ಮಾತು ರಾವಣನಂತಹ ಮದಯುಕ್ತವಾದ ಅಹಂಕಾರದಿಂದ ಪೋಷಿತನಾದವನಿಗೆ ಮನಃಪೂರ್ವಕವಾಗಿ ಅಂಗೀಕರಿಸಲು ಯೋಗ್ಯವಾಗಿರುತ್ತದೆ. ಆದ್ದರಿಂದಲೇ ರಾಜನ ಸುತ್ತಮುತ್ತಲೂ ಇದ್ದವರು ಬಹಳ ಎಚ್ಚರಿಕೆಯಿಂದ ಯಾವ ಸಂದೇಶವನ್ನು ರಾಜನಾದವನಿಗೆ ಕೊಡಬೇಕು ಎಂಬುದರಲ್ಲಿ ಬಹಳ ಎಚ್ಚರಿಕೆ ವಹಿಸಿರಬೇಕು. ತಸ್ಯ ತದ್ವಚನಂ ಶ್ರುತ್ವಾ ದಶಗ್ರೀವೋ ಮಹಾತ್ಮನಃ ದೇಶಕಾಲಹಿತಂ ವಾಕ್ಯಂ ಭ್ರಾತುರುತ್ತರಮಬ್ರವೀತ್. ಮಹಾತ್ಮನು ಅನುಜನೂ ಆದ ವಿಭೀಷಣನ ದೇಶಕಾಲೋಚಿತವಾದ ಹಾಗೂ ಹಿತವಾದ ಮಾತನ್ನು ಕೇಳಿ ರಾವಣನು ಹೀಗೆ ಉತ್ತರಿಸಿದನು. ಸಮ್ಯಗುಕ್ತಂ ಹಿ ಭವತಾ ದೂತವಧ್ಯಾ ವಿಗರ್ಹಿತ ಅವಶ್ಯಂತು ವಧಾಧನ್ಯಾ.
ಕ್ರಿಯತಾಮಸ್ಯ ನಿಗ್ರಹ. ವಿಭೀಷಣ, ನೀನು ಉಚಿತವಾದುದನ್ನೇ ಹೇಳಿರುವೆ. ದೂತನ ವಧೆಯು ನಿಂದ್ಯವೇ ಸರಿ. ಈ ವಾನರನಿಗೆ ವಧೆಯನ್ನು ಬಿಟ್ಟು ಬೇರೆ ರೀತಿಯ ಶಿಕ್ಷೆಯು ಅವಶ್ಯವಾಗಿ ಆಗಲಿ. ಸಾಮಾನ್ಯವಾಗಿ ರಾಜರಾದವರು ತಮ್ಮ ಅನುಕೂಲಕ್ಕೆ ಬಂತು ಎಂದಾಗಲೇ ಶಾಸ್ತ್ರವಾಕ್ಯವನ್ನು ಪರಿಪಾಲಿಸುವವರು. ಆದ್ದರಿಂದಲೇ ರಾಜನಿಗೆ ಸಲಹೆ ಕೊಡುವಂತಹ ಸ್ಥಾನದಲ್ಲಿರುವವರು ಬಹಳ ಎಚ್ಚರಿಕೆಯಿಂದ ಆತನ ಅಹಂಕಾರಕ್ಕೆ ಯಾವ ಪೆಟ್ಟೂ ಬೀಳದ ಹಾಗೆ ಆತನಿಗೆ ಒಪ್ಪಿಗೆಯಾಗುವ ರೀತಿಯಲ್ಲಿ ತಾವು ಯಾವುದನ್ನು ಸಾಧಿಸಬೇಕೆಂದಿರುವರೋ, ಯಾವುದು ಧರ್ಮಸಮ್ಮತವೋ ಆ ಸಂದೇಶವನ್ನು ಆ ರಾಜನಿಗೆ ತಿಳಿಸಬೇಕು. ಆ ಮೂಲಕ ರಾಜನು ಅಧರ್ಮಿಯಾಗದಂತೆ ಆತನನ್ನು ಕಾಪಾಡುವುದು ಮಂತ್ರಿಗಳ ಹಾಗೂ ಆತನ ಸಹಜನರ ಉದ್ದೇಶವು, ಅವರ ಕರ್ತವ್ಯವೂ ಆಗಿರುತ್ತದೆ. ಕಪೀನಾಂ ಕಿಲ ಲಾಂಗೂಲಮಿಷ್ಟಂ ಭವತಿ ಭೂಷಣಂ ತದಸ್ಯ ದೀಪ್ಯತಾಂ ಶೀಘ್ರಂ ತೇನ ದಗ್ಧೇನ ಗಚ್ಚತು. ಕಪಿಗಳಿಗೆ ಬಾಲವು ಇಷ್ಟವಾಗಿರುತ್ತದೆ, ಭೂಷಣವೂ ಆಗಿರುತ್ತದೆ. ಆದುದರಿಂದ ಈ ಕಪಿಯ ಬಾಲಕ್ಕೆ ಬೆಂಕಿ ಹಚ್ಚಿರಿ. ಸುಟ್ಟು ಹೋದ ಬಾಲದೊಡನೆ ಇವನು ಹಿಂತಿರುಗಲಿ. ಸಾಮಾನ್ಯವಾಗಿ ಗಮನಿಸಿರಬಹುದು, ಕಪಿಗಳು ಪದೇ ಪದೇ ತಮ್ಮ ಬಾಲ ಅಂದರೆ ತಮಗೆ ಆನಂದವಾದಾಗ ಮುಖಭಾವಕ್ಕಿಂತಲೂ ಹೆಚ್ಚಾಗಿ ಅವುಗಳ ಬಾಲವನ್ನು ಅಲ್ಲಾಡಿಸುವುದು ಅವುಗಳಿಗೆ ಆನಂದವಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಅವಕ್ಕೆ ಕೋಪ ಬಂದಿದೆ ಎಂದಾಗ ಆ ಬಾಲವನ್ನು ಎತ್ತಿ ನೆಲಕ್ಕೆ ಬಡಿಯುತ್ತಿರುವುದು ಅವುಗಳು ಕೋಪಗ್ರಸ್ತವಾಗಿವೆ, ಯುದ್ಧಕ್ಕೆ ಬರಲೇ ಸಿದ್ಧವಾಗಿದೆ, ಹೊಡೆದಾಡಲು ಸಿದ್ಧವಾಗುತ್ತಿವೆ ಎಂಬುದನ್ನು ಸೂಚಿಸುತ್ತದೆ. ಹಾಗೆ ಅವುಗಳ ಎಷ್ಟೋ ಮನಸ್ಸಿನ ಅಭಿಪ್ರಾಯಗಳನ್ನು ಬಾಲದ ಮೂಲಕ ವ್ಯಕ್ತಪಡಿಸುತ್ತಿರುತ್ತದೆ. ಅಂತಹ ಬಾಲವನ್ನೇ ಸುಟ್ಟು ಬಿಟ್ಟರೆ ಅವಮಾನವಾಗಿ ಹಿಂದಿರುಗಲಿ. ಆ ಅವಮಾನ ರಾಮಲಕ್ಷ್ಮಣ ಸುಗ್ರೀವರನ್ನು ಇನ್ನಷ್ಟು ಕೆರಳಿಸಲಿ ಎಂಬ ಉದ್ದೇಶದಿಂದ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಲು ರಾವಣನು ಆಜ್ಞಾಪಿಸುತ್ತಾನೆ. ತತಃ ಪಶ್ಯಂತ್ವಿಮಂ ದೀನಮಂಗವೈರೂಪ್ಯಕರ್ಷಿತಂ ಸಮಿತ್ರಜ್ಞಾತಯಃ ಸರ್ವೇ ಬಾಂಧವಾ ಸಸುಹೃಜ್ಜನಾಃ. ತಿರುಗಿ ಹೋದ ಬಳಿಕ ಅಂಗವಿಕಾರ ಬಾಧೆಯಿಂದ ದೀನನಾಗುವ ಈತನನ್ನು ಮಿತ್ರರು, ಆಪ್ತರು, ಬಂಧುಗಳು, ಸುಹೃಜ್ಜನರು ಮೊದಲಾದ ಎಲ್ಲರೂ ನೋಡುವರು. ಆಜ್ಞಾಪಯದ್ರಾಕ್ಷಸೇಂದ್ರ ಪುರಂ ಸರ್ವಂ ಸಚತ್ವರಂ ಲಾಂಗೂಲೇನ ಪ್ರದೀಪ್ತೇನ ರಕ್ಷೋಭಿಃ ಪರಿಣೀಯತಾಂ. ಕೂಡಲೇ ಈ ವಾನರನ ಬಾಲಕ್ಕೆ ಬೆಂಕಿಯನ್ನು ಹೊತ್ತಿಸಿ ಉರಿಯುತ್ತಿರುವ ಬಾಲದಿಂದ ಇವನನ್ನು ನಗರದಲ್ಲೆಲ್ಲ ಮೆರವಣಿಗೆ ಮಾಡಿರಿ ಎಂದು ರಾವಣನು ಆಜ್ಞಾಪಿಸಿದನು. ಬಾಲಕ್ಕೆ ಬೆಂಕಿ ಹಚ್ಚುವುದೇನೋ ಸರಿ.
ಆದರೆ ನಗರದಲ್ಲಿ ಮೆರವಣಿಗೆ ಮಾಡುವುದು ಏತಕ್ಕಾಗಿ? ಒಂದು ಸಮಯ ಕಳೆದಂತೆ ಆತನ ಬಾಲವು ಸಂಪೂರ್ಣವಾಗಿ ಉರಿದು ಭಸ್ಮವಾಗಿ ಹೋಗಲಿ ಎಂಬುದು ಉದ್ದೇಶವಾದರೆ, ಅದಕ್ಕಿಂತಲೂ ಮುಖ್ಯವಾಗಿ ರಾಜನಾದಂತಹ ರಾವಣನಿಗೆ ಗೊತ್ತು, ಈ ಹನುಮಂತನು ಈಗಾಗಲೇ ಇಡೀ ಲಂಕಾ ನಗರಿಗೆ ಕೇಳುವಂತೆ ನನ್ನಂತಹ ಕೋಟ್ಯಾಂತರ ಕಪಿಗಳು ಬಂದು ಲಂಕೆಯನ್ನು ನಾಶ ಮಾಡಿಬಿಡುವರು ಎಂದು ಹೇಳಿ ಎಲ್ಲ ಲಂಕಾ ನಿವಾಸಿಗಳಲ್ಲಿ ಭಯವನ್ನು ಹುಟ್ಟಿಸಿರುವನು. ಅಂತಹ ಕಪಿಯನ್ನು ನಾವು ಹಿಡಿದಿರುವೆವು, ಆತನ ಬಾಲಕ್ಕೆ ಬೆಂಕಿ ಕೂಡ ಹಚ್ಚಿರುವೆವು. ಬೇಕಾದರೆ ಆತನನ್ನು ವಧಿಸುವುದೂ ಸಾಧ್ಯ. ಆದರೆ ದೂತವಧೆ ಸರಿಯಲ್ಲ ಎಂಬ ಕಾರಣಕ್ಕಾಗಿ ಆತನನ್ನು ಬಿಡುತ್ತಿರುವೆವು. ಅಂದರೆ ಬಾಲವನ್ನು ಸುಟ್ಟು ಆತನನ್ನು ಅಂಗವೈಕಲ್ಯಗೊಳಿಸಿ ಕಳುಹಿಸುತ್ತಿರುವೆವು. ಹಾಗೆಯೇ ನಗರದಲ್ಲಿ ಆತ ಓಡಾಡುತ್ತಿರುವಾಗ ಯಾರು ಯಾರೆಲ್ಲ ಹಿಂದೆ ಹನುಮಂತನ ಭಯದಿಂದಾಗಿ ಕಂಗೆಟ್ಟಿದ್ದರು ಅವರೆಲ್ಲರೂ ಹನುಮಂತನ ಮೇಲೆ ಇಲ್ಲ ಸಲ್ಲದ ಮಾತುಗಳನ್ನಾಡುತ್ತಾ ಆತನ ಮೇಲೆ ತಮಗಿರುವ ಕೋಪವನ್ನು ತೀರಿಸಿಕೊಂಡು ಸಮಾಧಾನ ಪಟ್ಟುಕೊಳ್ಳಬೇಕೆಂದು. ಏಕೆಂದರೆ ರಾಜನಾದವನಿಗೆ ತನ್ನ ಪ್ರಜೆಗಳು ಸಮಾಧಾನದಿಂದಿರುವುದು ಬಹಳ ಮುಖ್ಯವಾದದ್ದು. ತಸ್ಯ ತದ್ವಚನಂ ಶ್ರುತ್ವಾ ರಾಕ್ಷಸಾಃ ಕೋಪಕರ್ಕಶಾಃ ವೇಷ್ಟಯಂತಿ ಸ್ಮ ಲಾಂಗೂಲಂ ಜೀರ್ಣೈಕಾರ್ಪಾಸಕೈಃ ಪಕ್ಷೈಃ. ರಾವಣನ ಆ ಆದೇಶವನ್ನು ಕೇಳಿದ ರಾಕ್ಷಸರು ಕೋಪೋದ್ರಿಕ್ತರಾಗಿ ಹನುಮಂತನ ಬಾಲಕ್ಕೆ ಹಳೆಯದಾದ ಹತ್ತಿಯ ಹಾಗೂ ರೇಷ್ಮೆಯ ಬಟ್ಟೆಗಳನ್ನು ಸುತ್ತಿದರು. ಸಂವೇಷ್ಟ್ಯಮಾನೇ ಲಾಂಗೂಲೆ ವ್ಯವರ್ಧತ ಮಹಾಕಪಿಃ ಶುಷ್ಕಮಿಂಧನಮಾಸಾದ್ಯ ವನೇಷ್ವಿವ ಹುತಾಶನಃ. ಆ ವಾನರೋತ್ತಮನು ತನ್ನ ಬಾಲಕ್ಕೆ ರಾಕ್ಷಸರು ಬಟ್ಟೆಯನ್ನು ಸುತ್ತುತ್ತಿರುವಾಗ ಒಣಗಿ ಹೋದ ಕಟ್ಟಿಗೆಯಲ್ಲಿರುವ ಬೆಂಕಿಯು ಕ್ಷಣ ಕ್ಷಣಕ್ಕೂ ವರ್ಧಿಸುವಂತೆ ತಾನು ಬೆಳೆಯತೊಡಗಿದನು. ಜೊತೆಗೆ ಅವನ ಬಾಲವು ಬೆಳೆಯಿತು. ಬಾಲವನ್ನು ಇನ್ನಷ್ಟು ಇನ್ನಷ್ಟು ಉದ್ದ ಮಾಡಿಕೊಂಡರೆ ಈಗಾಗಲೇ ರಾವಣನು ನಗರದಲ್ಲಿ ಪ್ರದಕ್ಷಿಣೆ ಮಾಡಿ ಹನುಮಂತನಿಗೆ ಅವಮಾನ ಮಾಡಿರೆಂದು ಹೇಳುತ್ತಿರುವನು. ಆದರೆ ವೀರನಾದ ಹನುಮಂತನಿಗೆ ಜನರಾಡುವ ಮಾತುಗಳು ಯಾವ ಲೆಕ್ಕಕ್ಕೆ, ರಾಕ್ಷಸರ ಮಾಡುವಂತಹ ಅಪಮಾನಗಳು ಯಾವ ಲೆಕ್ಕಕ್ಕೆ? ಆತನಿಗೆ ರಾವಣನು ಅಪಮಾನ ಮಾಡಿದರೆ ಕೋಪಗೊಂಡು ಆ ಸಭೆಯಲ್ಲೇ ಯುದ್ಧವನ್ನು ಮಾಡಿಯಾನು. ತುಚ್ಛ ಜನರು ಮಾಡುವಂತಹ ಅಭಿಪ್ರಾಯಗಳಿಗೆ, ತುಚ್ಛ ಜನರು ಮಾಡುವಂತಹ ಅನುಮಾನಗಳಿಗೆ ಬೆಲೆ ಕೊಟ್ಟರೆ ನಾಯಿ ಬೊಗಳುವುದರಿಂದ ದೇವಲೋಕ ಹಾಳಾಗುವುದೇ ಎಂಬ ಗಾದೆಯಂತಾಗುತ್ತದೆ. ಆದರೆ ಇನ್ನೊಂದೆಡೆ ಇಡೀ ನಗರದಲ್ಲಿ ಆತನನ್ನು ಸುತ್ತಿಸುವಾಗ ಹನುಮಂತನು ರಾಕ್ಷಸರ ಸಹಾಯದಿಂದಲೇ ಆಯ ಲಂಕೆಯನ್ನು ಹಗಲಿನಲ್ಲಿ, ಏಕೆಂದರೆ ಹಿಂದೆ ಆತ ಬಂದಾಗ ಸೀತಾದೇವಿಯನ್ನು ಹುಡುಕುವ ಬರದಲ್ಲಿ ಲಂಕೆಯೆಲ್ಲ ಅಲದಾಡಿದ್ದರು. ಆಗ ಬೆಳದಿಂಗಳ ರಾತ್ರಿಯಾಗಿತ್ತು. ಆ ರಾತ್ರಿಯಲ್ಲಿ ಎಷ್ಟರ ಮಟ್ಟಿಗೆ ನೋಡಲು ಸಾಧ್ಯ? ಅದು ಆತ ಹುಡುಕುತ್ತಿದ್ದುದು ಸೀತೆಯನ್ನು. ಲಂಕೆಯ ಆಯಕಟ್ಟಿನ ಪ್ರದೇಶಗಳನ್ನು ಸರಿಯಾಗಿ ಗಮನಿಸಿರಲಿಲ್ಲ.
ಈಗ ಹಗಲಿನಲ್ಲಿ ರಾಕ್ಷಸರೇ ಅವನನ್ನು ಮೆರವಣಿಗೆಯಲ್ಲಿ ಕರೆದುಕೊಂಡು ಹೋದರೆ ಲಂಕೆಯ ಎಲ್ಲ ಆಯಕಟ್ಟಿನ ಪ್ರದೇಶಗಳನ್ನು ನೋಡಿ ಎಲ್ಲಿ ದಾಳಿ ಮಾಡಿದರೆ ರಾವಣನಿಗೆ ಹೆಚ್ಚು ಘಾಸಿಗೊಳಿಸಬಹುದು ಎಂಬುದನ್ನೆಲ್ಲ ಸ್ಪಷ್ಟವಾಗಿ ಅರಿತುಕೊಂಡು ಹೋಗಲು ಅವಕಾಶವಾಗುತ್ತದೆ. ಅದಕ್ಕಾಗಿಯೇ ತನ್ನ ಬಾಲವನ್ನು ಉದ್ದವಾಗಿ ಬೆಳೆಸುತ್ತಿರುವನು. ತೈಲೇನ ಪರಿಷಿಚ್ಯಾಥ ತೇಗ್ನಿಂ ತತ್ರಾಭ್ಯಪಾತಯನ್ ಲಾಂಗೂಲೇನ ಪ್ರದೀಪ್ತೇನ ರಾಕ್ಷಸಾಂ ಸ್ಥಾನಪಾತಯನ್. ರಾಕ್ಷಸರು ಅವನ ಬಾಲಕ್ಕೆ ಬಟ್ಟೆ ಸುತ್ತಿ ಎಣ್ಣೆಯಲ್ಲಿ ನೆನೆಯಿಸಿ ಅದಕ್ಕೆ ಬೆಂಕಿಯನ್ನಿಟ್ಟರು. ಕೂಡಲೇ ಅವನು ರೋಷಾವೇಶದಿಂದ ಕೋಪೋದ್ರಿಕ್ತನಾಗಿ ಬಾಲ ಸೂರ್ಯನಂತೆ ಮುಖಕಾಂತಿಯಿಂದ ಶೋಭಿಸುತ್ತಿದ್ದು ತನ್ನ ಬಾಲದಿಂದ ಆ ರಾಕ್ಷಸರನ್ನು ಓಡಿಸಿದನು. ಸತು ರೋಷ ಪರೀತಾತ್ಮ ಬಾಲ ಸೂರ್ಯ ಸಮಾನನಃ ಲಾಂಗೂಲಂ ಸಂಪ್ರದೀಪ್ತಂ ತು ದ್ರಷ್ಟುಂ ತಸ್ಯ ಹನುಮತಃ. ಅಂದರೆ ಅವರು ಬೆಂಕಿ ಹಚ್ಚಿರುವುದರಿಂದ ತನ್ನ ಬಾಲಕ್ಕೆ ಉರಿಯಾಗುತ್ತಿದೆ ಎಂಬ ಭಾವವು ಉಂಟಾಗುವಂತೆ ಆ ರಾಕ್ಷಸರನ್ನೆಲ್ಲ ಬಾಲವನ್ನು ಬೀಸಿಯೇ ಓಡಿಸುತ್ತಾನೆ. ಆ ನಂತರ ಆತ ಆ ಉರಿಗೆ ಸಂಕಟ ಪಡುತ್ತಿರುವುದನ್ನು ನೋಡಿ ರಾಕ್ಷಸರೆಲ್ಲರೂ ಅದರಿಂದ ಸಂತೋಷಪಟ್ಟು ಚೆನ್ನಾಗಿ ಉರಿಯುತ್ತಿರುವ ಹನುಮಂತನ ಆ ಬಾಲವನ್ನು ವಿನೋದದಿಂದ ನೋಡಲಿಕ್ಕಾಗಿ ಸ್ತ್ರೀಯರು, ಬಾಲಕರು, ವೃದ್ಧರು ಹೀಗೆ ಎಲ್ಲರಿಂದ ಒಡಗೂಡಿ ಅಲ್ಲಿಗೆ ಬಂದು ಸೇರಿದರು. ಸಹಸ್ತ್ರೀ ಬಾಲ ವೃದ್ಧಾಶ್ಚ ಜಗ್ಮುಃ ಪ್ರೀತಾ ನಿಶಾಚರಾಃ ಸಭೂಯಃ ಸಂಗತೈಃ ಕ್ರೂರೈಃ ರಾಕ್ಷಸೈರ್ಹರಿಸತ್ತಮಃ. ಕ್ರೂರರಾದ ಆ ರಾಕ್ಷಸರೆಲ್ಲರೂ ಸೇರಿ ವಾನರೋತ್ತಮನನ್ನು ದೃಢವಾಗಿ ಬಂಧಿಸಿದ್ದರು. ಆ ಬಂಧನದಿಂದ ಬಿಡುಗಡೆ ಹೊಂದುವ ಸಾಮರ್ಥ್ಯವಿದ್ದರು. ಆಗ ವೀರನು ಸಮಯೋಚಿತವಾಗಿ ಆಲೋಚಿಸುತ್ತಾ ಬಂಧನದಲ್ಲಿ ಇದ್ದು ಬಿಟ್ಟನು. ನಿಬದ್ಧ ಕೃತವಾನ್ ವೀರಸ್ತತ್ಕಾಲ ಸದೃಶೀಂ ಮತಿಂ ರಾಮಂ ಖಲು ನ ಮೇ ಶಕ್ತ ನಿಬದ್ಧಸ್ಯಾಪಿ ರಾಕ್ಷಸಾಃ. ನಾನು ಬಂಧಿಸಲ್ಪಟ್ಟರೂ ರಾಕ್ಷಸರು ನನ್ನನ್ನು ಏನೂ ಮಾಡಲಾರರು. ನನಗೆ ತೊಂದರೆ ಕೊಡುವ ಶಕ್ತಿಯು ಇವರಿಗಿಲ್ಲ. ಕಟ್ಟಿರುವ ಹಗ್ಗಗಳನ್ನು ಕ್ಷಣ ಮಾತ್ರದಲ್ಲಿ ಕತ್ತರಿಸಿ ಮೇಲಕ್ಕೆ ಹಾರಿ ಇವರೆಲ್ಲರನ್ನೂ ಸಂಹರಿಸಿ ಬಿಡುವೆನು. ಚಿತ್ವಾ ಪಾಶಾನ್ ಸಮತ್ ಹನ್ಯಮಹನ್ಯಾಮಹಮಿಮಾನ್ ಪುರಃ ಯದಿ ಭರ್ತೃಹಿತಾರ್ಥಾಯ ಚರಂತಂ ಭರ್ತೃಶಾಸನಾತ್. ನನ್ನ ಸ್ವಾಮಿಯಾದ ಶ್ರೀರಾಮನ ಕಾರ್ಯಸಿದ್ಧಿಗಾಗಿ ಪ್ರಯತ್ನಿಸುತ್ತಿರುವ ನನ್ನನ್ನು ಈ ದುರ್ಮಾರ್ಗಿಗಳು ರಾವಣನ ಆಜ್ಞೆಯಿಂದ ಬಂಧಿಸಿರುವರು. ಇದರಿಂದ ನಾನು ಅವರಿಗೆ ಮಾಡಿದ ಕಷ್ಟ ನಷ್ಟಗಳ ಮುಂದೆ ಇದು ಯಾವ ಲೆಕ್ಕಕ್ಕೂ ಇಲ್ಲ. ಈಗಾಗಲೇ ಹನುಮಂತನು ಲಂಕೆಗೆ ಮಾಡಿರುವ ಕಷ್ಟ ನಷ್ಟಗಳಿಗೆ ಹೋಲಿಸಿದರೆ ಅವರು ತನ್ನ ಬಾಲಕ್ಕೆ ಬೆಂಕಿ ಹಚ್ಚುತ್ತಿರುವುದು ಯಾವ ಲೆಕ್ಕಕ್ಕೂ ಇಲ್ಲ. ಬದ್ಧಂ ಕೇತೆ ದುರಾತ್ಮಾನೋ ನತು ಮೇ ನಿಷ್ಕೃತಿ ಕೃತಾ ಸರ್ವೇಷಾಮೇವ ಪರ್ಯಾಪ್ತೋ ರಾಕ್ಷಸಾಂ ರಾಕ್ಷಸಾನಾಮಹಂಯತಿ ಮಹಂಯುಧಿ ರಾಮಸ್ಯ ಕಿಂ ತು ಪ್ರೀತ್ಯರ್ಥಂ ವಿಷಹಿಷ್ಯೇಹಮೀದೃಶಂ ಲಂಕಾಚಾರಯಿತವ್ಯಾ ವೈ ಪುನರೇವ ಭವೇದಿತಿ. ಯುದ್ಧದಲ್ಲಿ ಎಲ್ಲ ರಾಕ್ಷಸರನ್ನು ಎದುರಿಸಲು ನಾನೊಬ್ಬನೇ ಸಾಕು. ಶ್ರೀರಾಮನ ಪ್ರೀತಿಗಾಗಿ ಈ ಬಂಧನವನ್ನು ಸುಮ್ಮನೆ ಸಹಿಸಿರುವೆನು. ಈ ನೆಪದಿಂದ ನನಗೆ ಲಂಕೆಯನ್ನು ಮತ್ತೊಮ್ಮೆ ಪರಿಶೀಲಿಸಲು, ಸುತ್ತಾಡಲು ಅವಕಾಶವಾಯಿತು. ರಾತ್ರೌ ನಹಿ ಸುದೃಷ್ಟಾ ಮೇ ದುರ್ಗಕರ್ಮ ವಿಧಾನತಃ ಅವಶ್ಯಮೇವ ದ್ರಷ್ಟವ್ಯಾ ಮಯಾ ಲಂಕಾ ನಿಶಾಕ್ಷಯೇ. ಇಷ್ಟರವರೆಗೆ ರಾತ್ರಿಯಲ್ಲಿ ದುರ್ಗ ನಿರ್ಮಾಣ ವಿಧಾನವನ್ನು, ಅಂದರೆ ನಗರ ರಕ್ಷಣೆಯ ರಹಸ್ಯಮಯ ಏರ್ಪಾಟುಗಳನ್ನು ನಾನು ಸರಿಯಾಗಿ ನೋಡಲಾಗಲಿಲ್ಲ. ಆದ್ದರಿಂದ ಹಗಲಿನಲ್ಲಿ ಈ ಲಂಕೆಯನ್ನು ತಪ್ಪದೆ ಪರಿಶೀಲಿಸಿ ನೋಡಬೇಕು. ಅದರಿಂದ ಮುಂದೆ ಲಂಕೆಯಲ್ಲಿ ಹೇಗೆ ಹೋರಾಡಬಹುದು ಎಂಬುದನ್ನು ನಿಶ್ಚಯಿಸಬಹುದು. ಕಾಮಂ ಬದ್ಧಂತು ಮೇ ಭೂಯ ಪುಷ್ಟಸ್ಯೋದ್ದೀಪನೇನ ಚ ಪೀಡಾಂ ಕುರ್ವಂತು ರಕ್ಷಾಂಸಿ ನಮೇಸ್ತಿ ಮನಸಶ್ರಮಃ. ಈ ರಾಕ್ಷಸರು ಬಾಲವನ್ನು ಉರಿಸುವುದರ ಮೂಲಕ ತಮಗೆ ಇಚ್ಛೆ ಬಂದಂತೆ ಎಷ್ಟಾದರೂ ಪೀಡಿಸಲಿ, ಅದರಿಂದ ನನಗೆ ಯಾವ ಆಯಾಸವೂ ಇಲ್ಲ. ತತಸ್ತೆ ಸಂವೃತಾಕಾರಂ ಸತ್ವವಂತಂ ಮಹಾಕಪಿಂ ಪರಿಗೃಹ್ಯ ಯುಯುರ್ಹರ್ಷ ರಾಕ್ಷಸಾಃ ಕಪಿಕುಂಜರಂ. ನಂತರ ಆ ರಾಕ್ಷಸರು ಸಂತೋಷಪಟ್ಟು ಬಾಲವು ಹೊತ್ತಿ ಉರಿಯುತ್ತಿದ್ದ, ಮಹಾಬಲಿಯು ತನ್ನ ಮನೋಭಾವವನ್ನು ತೋರಿಸಿಕೊಡದಿದ್ದ ಆ ಕಪಿಶ್ರೇಷ್ಠನನ್ನು ಹಿಡಿದುಕೊಂಡು ಹೊರಟರು. ಶಂಖಭೇರಿ ನಿನಾದೈಶ್ಚ ಘೋಷಯಂತಃ ಸ್ವಕರ್ಮಭಿಃ ರಾಕ್ಷಸಾ ಕ್ರೂರ ಕರ್ಮಾಣ ಧಾರಯಂತಿ ಸ್ಮತಾಂ ಪುರೀಂ. ಕ್ರೂರಕರ್ಮಿಗಳಾದ ರಾಕ್ಷಸರು ಶಂಖ ಭೇರಿ ನಿನಾದಗಳಿಂದಲೂ ಚಪ್ಪಾಳೆಗಳಿಂದಲೂ ಸಿಂಹನಾದಗಳಿಂದಲೂ ಶಬ್ದ ಮಾಡುತ್ತಾ ಹನುಮಂತನನ್ನು ಲಂಕಾಪಟ್ಟಣದ ಎಲ್ಲೆಡೆ ಸುತ್ತಾಡಿಸಿದರು. ಅನ್ವೀಯಮಾನೋ ರಕ್ಷೋಭಿರ್ಯಯೌ ಸುಖಮರಿಂದಮಃ ಹನುಮೋ ಮಾಂಶ್ಚಾರಯಾಮಾಸ ರಾಕ್ಷಸಾನಾಂ ಮಹಾಪುರಿ. ಶತ್ರುಸೂದನನಾದ ಹನುಮಂತನು ರಾಕ್ಷಸರು ಜೊತೆಯಲ್ಲಿ ನಡೆಸಿಕೊಂಡು ಹೋಗುತ್ತಿರುವಾಗ ರಾಕ್ಷಸರ ನಗರಿಯನ್ನು ಚೆನ್ನಾಗಿ ಪರಿಶೀಲಿಸಿದನು. ಅಥಾಪಶ್ಯದ್ವಿಮಾನಾನಿ ವಿಚಿತ್ರಾಣಿ ಮಹಾಕಪಿಃ ಸಂವೃತಾನ್ ಭೂಮಿ ಭಾಗಾಂಶ್ಚ ಸುವಿಭಕ್ತಾಂಶ್ಚ ಚತ್ವರಾಂ. ಆಗ ವಾನರೋತ್ತಮನು ವಿಚಿತ್ರವಾದ ರಾಜಪ್ರಾಸಾದವನ್ನು, ಗುಪ್ತವಾಗಿದ್ದ ಭೂಗ್ರಹಗಳನ್ನು ಅಂದರೆ ನೆಲಮಾಳಿಗೆಗಳನ್ನು, ಚೆನ್ನಾಗಿ ವಿಭಾಗಿಸಲ್ಪಟ್ಟ ಬೀದಿಗಳನ್ನು ಗಮನವಿಟ್ಟು ನೋಡಿದನು. ವೀಥೀಶ್ಚ ಸಂಬಾಧಾ ಕಪಿಃ ಶೃಂಗಾಟಕಾನಿ ಚ ತಥಾ ರಾಕ್ಷಸೋಪರಾರ್ಥಾಶ್ಚ ತಥೈವ ಚ ಗೃಹಾಂತರಾನ್. ಮನೆಗಳ ಸಮೂಹಗಳನ್ನು, ರಾಜಮಾರ್ಗಗಳನ್ನು, ಚಿಕ್ಕ ಕಾಲುದಾರಿಗಳನ್ನು, ರಹಸ್ಯ ದ್ವಾರಗಳಿಂದ ಕೂಡಿದ ಸಣ್ಣ ಸಣ್ಣ ಮನೆಗಳನ್ನು, ಗಗನಚುಂಬಿ ಸೌಧಗಳನ್ನು ಆ ಮಾರುತಿಯು ನೋಡಿದನು. ಗೃಹಾಂಶ್ಚ ಮೇಘ ಸಂಕಾಶಾನ್ ದದರ್ಶ ಪವನಾತ್ಮಜಃ ಚತ್ವರೇಷು ಚತುಷ್ಕೇಶು ರಾಜಮಾರ್ಗೇ ತಥೈವ ಚ. ಎಲ್ಲ ರಾಕ್ಷಸರು ನಾಲ್ಕು ರಸ್ತೆಗಳು ಕೂಡುವಲ್ಲಿ ವೃತ್ತದಲ್ಲಿ ಇರುವ ನಾಲ್ಕು ಕಂಬಗಳ ಮಂಟಪದಲ್ಲಿ ಸೇರಿಕೊಂಡು ರಾಜಮಾರ್ಗದಲ್ಲಿ ಹೋಗುತ್ತಿರುವ ಹನುಮಂತನನ್ನು ನೋಡಿ ಗೂಢಚಾರನು ಸಿಕ್ಕಿಬಿದ್ದನು, ನೋಡಿ ನೋಡಿ ಎಂದು ಮಾತಾಡಿಕೊಳ್ಳುತ್ತಿದ್ದರು. ಘೋಷಯಂತಿ ಕಪೀಂ ಘೋಷಯಂತಿ ಕಪಿಂ ಸರ್ವೇ ಚಾರಯಿತ್ತೇನ ರಾಕ್ಷಸಾಃ ಸ್ತ್ರೀಬಾಲವೃದ್ಧಾ ನಿರ್ಜಗ್ಮುಸ್ತತ್ರ ತತ್ರ ತತ್ರ ಕುತೂಹಲಾತ್. ಜ್ವಲಿಸುತ್ತಿರುವ ಬಾಲದಿಂದ ಕೂಡಿದ್ದ ಹನುಮಂತನನ್ನು ನೋಡುವ ಕುತೂಹಲದಿಂದ ಲಂಕಾಪಟ್ಟಣದ ಸ್ತ್ರೀ ಬಾಲ ವೃದ್ಧರೆಲ್ಲರೂ ಬೀದಿಗೆ ಧಾವಿಸಿದರು. ತಂ ಪ್ರದೀಪಿತ ಲಾಂಗೂಲಂ ಹನುಮಂತಂ ದಿದ್ರಕ್ಷವಃ ದೀಪ್ಯಮಾನೇ ತತಸ್ತಸ್ಯ ಲಾಂಗೂಲಾಗ್ರೇ ಹನುಮತಃ. ಹನುಮಂತನ ಬಾಲದ ತುದಿಯು ಹೊತ್ತುಕೊಂಡು ಉರಿಯುತ್ತಿರುವಾಗ ಸೀತಾದೇವಿಯ ಸುತ್ತಲೂ ಕುಳಿತಿದ್ದ ವಿಕೃತವಾದ ಕಣ್ಣುಗಳುಳ್ಳ ರಾಕ್ಷಸಿಯರು ಅಪ್ರಿಯವಾದ ಆ ವಿಷಯವನ್ನು ಸೀತಾದೇವಿಗೆ ಹೇಳಿದರು. ರಾಕ್ಷಸ್ಯಸ್ಥಾ ವಿರೂಪಾಕ್ಷ ಶಂಸುರ್ದೇವ್ಯಾಸ್ತದಪ್ರಿಯಂ ಯಸ್ತ್ವಯಾ ಕೃತ ಸಂವಾದ ರೀತೆ ತಾಮ್ರಮುಖ ಕಪಿಃ. ಎಲೈ ಸೀತೆ, ಕೆಂಪಾದ ಮುಖವುಳ್ಳ ಒಂದು ವಾನರನು ಸ್ವಲ್ಪ ಹೊತ್ತಿಗೆ ಮೊದಲು ನಿನ್ನೊಡನೆ ಮಾತನಾಡುತ್ತಿದ್ದನಲ್ಲವೇ? ಅವನ ಬಾಲಕ್ಕೆ ಬೆಂಕಿಯನ್ನಿಟ್ಟು ರಾಕ್ಷಸರು ಅವನನ್ನು ನಗರದಲ್ಲೆಲ್ಲ ಸುತ್ತಾಡಿಸುತ್ತಿದ್ದಾರೆ. ಲಾಂಗೂಲೇನ ಪ್ರದೀಪ್ತೇನ ಸಗೇಶ ಪರಿಣೀಯತೆ ಶ್ರುತ್ವಾ ತದ್ವಚನಂ ಕ್ರೂರಮಾತ್ಮಾಪಹರಣೋಪಮಂ. ಆ ರಾಕ್ಷಸ ಸ್ತ್ರೀಯರ ವಚನಗಳು ಸೀತಾದೇವಿಯ ಕಿವಿಗಳಿಗೆ ಶೂಲಗಳಂತೆ ನಾಟಿದವು. ಆಗ ಅವಳು ರಾವಣನು ತನ್ನನ್ನು ಅಪಹರಿಸಿದಾಗ ಉಂಟಾದ ದುಃಖದಂತೆಯೇ ವಿಲಾಪಿಸಿ ಅಗ್ನಿದೇವನನ್ನು ಪ್ರಾರ್ಥಿಸತೊಡಗಿದಳು. ವೈದೇಹೀ ಶೋಕ ಸಂತಾಹುತಾಶನಮುಪಾಗಮತ್ ಮಂಗಲಾಭಿಮುಖೀ ತಸ್ಯಾ ಸಾ ತದಾಸೀನ್ಮಹಾಕಪೇಃ. ವಿಶಾಲಾಕ್ಷಿಯು ಸಾಧ್ವಿಯೂ ಆದ ಸೀತಾದೇವಿಯು ಹನುಮಂತನ ಶ್ರೇಯಸ್ಸನ್ನೇ ಕೋರುತ್ತಾ ಅಗ್ನಿದೇವರಲ್ಲಿ ಹೀಗೆ ವಿನಂತಿಸಿಕೊಂಡಳು.
ಉಪತಸ್ಥೆ ವಿಶಾಲಾಕ್ಷಿ ಪ್ರಯತಾ ಹವ್ಯವಾಹನಂ ಯದ್ಯಸ್ತಿ ಪತಿ ಶುಶ್ರೂಷಾ ಯದ್ಯಸ್ತಿ ಚರಿತಂ ತಪಃ.
ಓ ಯಜ್ಞೇಶ್ವರ, ನಾನು ಪತಿಸೇವಾಪರಾಯಣೆಯಾಗಿದ್ದು ತಪಸ್ಸನ್ನು ಆಚರಿಸಿದ್ದರೆ, ನನ್ನಲ್ಲಿ ಪಾತಿವೃತ್ಯವು ಇರುವುದಾದರೆ ನೀನು ಹನುಮಂತನ ವಿಷಯದಲ್ಲಿ ಶೀತಲನಾಗು.
ಯದಿ ವಾಸ್ತ್ಯೈಕ ಪತ್ನಿ ತ್ವಂ ಶೀತೋ ಭವ ಹನುಮತಃ ಯದಿ ಕಿಂಚಿತ್ ಅನುಕ್ರೋಶಸ್ತಸ್ಯ ಮಯ್ಯಸ್ತಿ ಧೀಮತಃ.
ದೇವ, ನಾನು ಏನಾದರೂ ಧೀಮಂತನಾದ ಶ್ರೀರಾಮ ಪ್ರಭುವಿನ ಕರುಣೆಗೆ ಪಾತ್ರಳಾಗಿದ್ದರೆ, ನನ್ನಲ್ಲಿ ಭಾಗ್ಯವೇನಾದರೂ ಉಳಿದಿದ್ದರೆ ಹನುಮಂತನ ವಿಷಯದಲ್ಲಿ ಶೀತಲನಾಗು.
ಯದಿ ವಾ ಭಾಗ್ಯಶೇಷೋ ಮೇ ಶೀತೋ ಭವ ಹನುಮತಃ ಯದಿ ಮಾಂ ವೃತ್ತ ಸಂಪನ್ನಂ ತತ್ಸಮಾಗಮ ಲಾಲಸಂ.
ಧರ್ಮಾತ್ಮನಾದ ಶ್ರೀರಾಮನು ನನ್ನನ್ನು ಸದಾಚಾರ ಸಂಪನ್ನಳೆಂದು, ತನ್ನೊಡನೆ ಸಮಾಗಮ ಹೊಂದುವ ಆಕಾಂಕ್ಷೆಯುಳ್ಳವಳೆಂದು ತಿಳಿದಿರುವುದಾದರೆ ಅಗ್ನಿದೇವ, ನೀನು ಹನುಮಂತನಿಗಾಗಿ ಶೀತಲನಾಗು.
ಸವಿಜಾನಾತಿ ಧರ್ಮಾತ್ಮ ಶೀತೋ ಭವ ಹನುಮತಃ ಯದಿ ಮಾಂ ತಾರಯೇದಾರ್ಯಃ ಸುಗ್ರೀವಃ ಸತ್ಯಸಂಗರಃ.
ಪೂಜ್ಯನಾದ ಸತ್ಯಸಂಧನಾದ ಸುಗ್ರೀವನು ನನ್ನನ್ನು ಈ ದುಃಖ ಸಾಗರದಿಂದ ಪಾರು ಮಾಡುವುದು ಸತ್ಯವಾದರೆ ವೈಶ್ವಾನರ, ಹನುಮಂತನ ವಿಷಯದಲ್ಲಿ ಶೀತಲನಾಗು.
ತಸ್ಮಾತ್ ದುಃಖಾಂಬು ಸಂರೋಧಾತ್ ಶೀತೋ ಭವ ಹನುಮತಃ ತತಸ್ತೀಕ್ಷ್ಣಾರ್ಚಿರವ್ಯಗ್ರಃ ಪ್ರದಕ್ಷಿಣ ಶಿಖೋ ನಲಃ.
ಸೀತಾದೇವಿಯ ಮಹಿಮೆಯಿಂದ ಹನುಮಂತನು ಸೌಖ್ಯನಾಗಿರುವನೆಂದು ಸೂಚಿಸುತ್ತಿರುವನೋ ಎಂಬಂತೆ ತೀಕ್ಷ್ಣವಾದ ಅಗ್ನಿಯು ಪ್ರದಕ್ಷಿಣಪೂರ್ವಕವಾಗಿ ಪ್ರಜ್ವಲಿಸುತ್ತಾ ಹೋದನು.
ಜಜ್ವಾಲ ಮೃಗಶಾವಾಕ್ಷ್ಯ ಶಂಸನ್ನಿವ ಶಿವಂ ಕಪೇಃ ಹನುಮಜ್ಜನಕಶ್ಚಾಪಿ ಪುಚ್ಛಾನಲಯುತೋ ನಿಲಃ.
ಹನುಮಂತನ ತಂದೆಯಾದ ವಾಯುದೇವರು ಕೂಡ ಕಪೀಶ್ವರನ ಬಾಲದ ಬೆಂಕಿಯೊಡನೆ ಸೇರಿಕೊಂಡು ಸೀತಾದೇವಿಯ ಪ್ರಭಾವದಿಂದ ಹನುಮಂತನಿಗಾಗಿ ಹಿಮ ಪರ್ವತದಲ್ಲಿ ಬೀಸುವ ಶೀತಲವಾದ ವಾಯುವಿನಷ್ಟು ತಂಪಾಗಿ ಬೀಸತೊಡಗಿದನು.
ವವೌ ವವೌ ಸ್ವಾಸ್ತ್ರಕರೋ ದೇವ್ಯಾಃ ಪ್ರಾಲೇಯಾನಿಲಶೀತಲಃ ಭಕ್ಷ್ಯಮಾನೆ ಚ ಲಾಂಗೂಲೆ ಚಿಂತಯಾಮಾಸ ವಾನರಃ. ಪ್ರದೀಪ್ತೋऽಗ್ನಿರಯಂ ಕಸ್ಮಾನ್ನ ಮಾಂ ದಹತಿ ಸರ್ವತಃ ದೃಶ್ಯತೆ ಚ ಮಹಾಜ್ವಾಲೋ ನ ಕರೋತಿ ಚ ಮೇ ರುಜಂ.
ಬಾಲದಲ್ಲಿ ಬೆಂಕಿಯು ಧಗಧಗಿಸುತ್ತಾ ಇರುವಾಗ ವಾನರೋತ್ತಮನು ಹೀಗೆ ಆಲೋಚಿಸಿದನು: ಪ್ರಜ್ವಲಿಸುತ್ತಿರುವ ಈ ಅಗ್ನಿಯಿಂದ ನನ್ನ ಶರೀರಕ್ಕೆ ಯಾವ ಬಿಸಿಯೂ ತಟ್ಟುವುದಿಲ್ಲ. ಮಹಾಜ್ವಾಲಗಳಿಂದ ಕಂಡುಬಂದರೂ ಈ ಅಗ್ನಿಯು ನನ್ನನ್ನು ಬಾಧಿಸುವುದಿಲ್ಲವಲ್ಲ.
ಶಿಶಿರಸ್ಯೇವ ಸಂಪಾತೋ ಲಾಂಗೂಲಾಗ್ರೇ ಪ್ರತಿಷ್ಠಿತಃ ಅಥವಾ ತದಿದಂ ವಾಕ್ಯಂ ಯದೃಷ್ಟಂ ಪ್ಲವತಾ ಮಯಾ ರಾಮ ಪ್ರಭಾವಾದಾಶ್ಚರ್ಯಂ ಪರ್ವತಃ ಸರಿತಾಂ ಪತೌ ಯದಿ ತಾವತ್ ಸಮುದ್ರಸ್ಯ ಮೈನಾಕಸ್ಯ ಚ ಧೀಮತಃ.
ನನ್ನ ಬಾಲದ ಮೇಲೆ ಒಂದು ಮಂಜಿನ ರಾಶಿಯೇ ಇಟ್ಟಂತಿದೆಯಲ್ಲ, ಅಥವಾ ಶ್ರೀರಾಮನ ಪ್ರಭಾವದಿಂದ ಬೆಂಕಿಯು ನನ್ನ ವಿಷಯದಲ್ಲಿ ಶೀತಲವಾಗಿ ಪರಿಣಮಿಸಿರಬಹುದು. ಏಕೆಂದರೆ ನಿನ್ನೆ ನಾನು ಸಮುದ್ರದ ಮೇಲಿನಿಂದ ಹಾರಿಕೊಂಡು ಬರುವಾಗ ಶ್ರೀರಾಮನ ಮೇಲೆ ಹಾಗೂ ರಾಮನ ದಾಸನ ಮೇಲೆ ಆದರವಿರುವುದರಿಂದಲೇ ಮೈನಾಕ ಪರ್ವತವು ನನಗೆ ಆತಿಥ್ಯವನ್ನೀಯಲು ಸಮುದ್ರದಿಂದ ಮೇಲಕ್ಕೆ ಬಂದುದು. ಇದೊಂದು ಆಶ್ಚರ್ಯಕರವಾದ ದೃಶ್ಯವಾಗಿತ್ತು. ಏಕೆಂದರೆ ಇದ್ದಕ್ಕಿದ್ದಂತೆ ಸಮುದ್ರ ಮಧ್ಯದಿಂದ ಪರ್ವತವೊಂದು ಮೇಲೆದ್ದು ನಿಲ್ಲುವುದು ಆಶ್ಚರ್ಯಕರವಲ್ಲವೇ? ಸಮುದ್ರಕ್ಕೆ ಧೀಮಂತನಾದ ಮೈನಾಕಕ್ಕೆ ಶ್ರೀರಾಮನ ವಿಷಯದಲ್ಲಿ ಇಷ್ಟೊಂದು ಆದರವಿರುವಾಗ, ಅಂದರೆ ಚಲಿಸಲಾಗದಂತಹ ವಸ್ತುಗಳಲ್ಲಿ ಸಮುದ್ರ ಹಾಗೂ ಪರ್ವತ ಇವರುಗಳಿಗೇ ಶ್ರೀರಾಮನ ವಿಷಯದಲ್ಲಿ ಇಷ್ಟೊಂದು ಆದರವಿರುವಾಗ, ಅದೇ ರೀತಿಯಾದಂತಹ ಅಗ್ನಿಯು ಏಕೆ ತಾನೇ ಸಹಾಯ ಮಾಡಲಾರನು?
ರಾಮಾರ್ಥಂ ಸಂಭ್ರಮಸ್ತಾದೃಕ್ ರಾಮಾರ್ಥಂ ಸಂಭ್ರಮಸ್ತಾದೃಕ್ಕಿರ್ಮಗ್ನಿರ್ನ ಕರಿಷ್ಯತಿ ಸೀತಾಯಾಶ್ಚಾನ್ಯಸಂಶಂಸ್ಯೇನ ತೇಜಸಾ ರಾಘವಸ್ಯ ಚ ಪಿತುಶ್ಚ ಮಮ ಸಖ್ಯೇನ ನ ಮಾಂ ದಹತಿ ಪಾವಕಃ ಭೂಯಸಶ್ಚಿಂತಯಾಮಾಸ ಮುಹೂರ್ತಂ ಕಪಿಕುಂಜರಃ.
ಸೀತಾದೇವಿಯ ದಯಾಪರತೆಯಿಂದಲೂ ಶ್ರೀರಾಮನ ತೇಜ ಪ್ರಭಾವದಿಂದಲೂ ಅಗ್ನಿಗೂ ಹಾಗೂ ನನ್ನ ತಂದೆಯಾದ ವಾಯುದೇವರಿಗೂ ಗೆಳೆತನವಿರುವುದರಿಂದಲೂ, ಏಕೆಂದರೆ ವಾಯುವು ಬೀಸಿದಾಗಲೇ ಅಗ್ನಿಯು ಪ್ರಖರವಾಗುವುದು. ಆ ಅಗ್ನಿಯು ಹರಡುತ್ತಿರುವಾಗಲೇ ಅದರಿಂದ ಉಂಟಾದ ಶಾಖದಿಂದ ವಾಯುವಿಗೆ ಬೀಸಲು ಸಾಧ್ಯವಾಗುವುದು. ಈ ರೀತಿಯಾಗಿ ಇಬ್ಬರೂ ಕೂಡ ಪರಸ್ಪರ ಗೆಳೆಯರೇ ಆಗಿರುತ್ತಾರೆ. ಅಗ್ನಿಯು ಆ ಕಾರಣದಿಂದಾಗಿ ನನ್ನನ್ನು ಸುಡುತ್ತಿಲ್ಲ. ಹೀಗೆ ಹನುಮಂತನು ಅಗ್ನಿಯು ಸುಡದಿರುವುದಕ್ಕೆ ನಾನಾ ಕಾರಣಗಳನ್ನು ಯೋಚಿಸುತ್ತಾ ಪುನಃ ತನ್ನ ಮುಂದಿನ ಕಾರ್ಯದ ವಿಷಯವಾಗಿ ಆಲೋಚಿಸತೊಡಗಿದನು.
ಕಥಮಸ್ಮದ್ವಿಧಸ್ಯೇಹ ಬಂಧನಂ ರಾಕ್ಷಸಾಧಮೈಃ ಪ್ರತಿಕ್ರಿಯಾಸ್ಯ ಯುಕ್ತಾ ಸ್ಯಾತ್ ಸತಿ ಮಹ್ಯಂ ಪರಾಕ್ರಮೇ.
ಈ ರಾಕ್ಷಸಾಧಮರು ಶ್ರೀರಾಮನ ಬಂಟನಾದ ನನ್ನನ್ನು ಹೀಗೆ ಬಂಧಿಸಿದ್ದಾರಲ್ಲ, ಸರಿ, ನಾನು ಪರಾಕ್ರಮವಂತನೇ ಅಹುದಾದರೆ ಇವರಿಗೆ ಪ್ರತೀಕಾರವನ್ನು ಮಾಡಿಯೇ ತೀರುವೆನು.
ತತಚಿತ್
ತತಚ್ಛಿತ್ವಾ ಚ ತಾನ್ ಪಾಶಾನ್ ವೇಗವಾನ್ ವೈ ಮಹಾಕಪಿಃ ಉತ್ಪಪಾತಾಥ ವೇಗೇನ ನನಾದ ಚ ಮಹಾಕಪಿಃ. ಹೀಗೆ ನಿಶ್ಚಯಿಸಿ ಮಹಾಬಲಶಾಲಿಯಾದ ಹನುಮಂತನು ಆ ಬಂಧನವನ್ನು ಹರಿದೊಗೆದು ವೇಗವಾಗಿ ಆಕಾಶಕ್ಕೆ ಹಾರಿ ಗಟ್ಟಿಯಾಗಿ ಗರ್ಜಿಸಿದನು.
ಪುರದ್ವಾರಂ ತತಃ ಶ್ರೀಮಾನ್ ಶೈಲಶೃಂಗಮಿವೋನ್ನತಂ ವಿಭಕ್ತರಕ್ಷ ಸಂಬಾಧ ಮಾಸ ಸಾದಾನಿಲಾತ್ಮಜಃ.
ಆಗ ಸರ್ವ ಶುಭಲಕ್ಷಣ ಸಂಪನ್ನನಾದ ಹನುಮಂತನು ಪರ್ವತ ಶಿಖರದಂತೆ ಎತ್ತರವಾಗಿ ಬೆಳೆದು ರಾಕ್ಷಸರ ಹೆಚ್ಚು ಸಂಚಾರವಿಲ್ಲದ ಲಂಕಾನಗರದ ಮಹಾದ್ವಾರದ ಮೇಲೆ ಹಾರಿದನು.
ಸಭೂತ್ವಾ ಶೈಲ ಸಂಕಾಶ ಕ್ಷಣೇನ ಪುನರಾತ್ಮವಾನ್ ಹ್ರಸ್ವತಾಂ ಪರಮಾಂ ಪ್ರಾಪ್ತೋ ಬಂಧನಾನ್ಯವಶಾತಯತ್.
ಪ್ರತಿಭಾಶಾಲಿಯಾದ ಮಾರುತಿಯು ಪರ್ವತದಂತೆ ಬೆಳೆಸಿದ್ದ ತನ್ನ ದೇಹವನ್ನು ಮರುಕ್ಷಣದಲ್ಲೇ ಪುಟ್ಟದಾಗಿಸಿಕೊಂಡು ಬಿಗಿದಿರುವ ಕಟ್ಟುಗಳಿಂದ ಬಿಡಿಸಿಕೊಂಡನು. ಇಲ್ಲಿ ಆತ ಕಟ್ಟುಗಳನ್ನು ಹರಿದೊಗೆದು ಬಿಡಿಸಿಕೊಂಡನು ಅಥವಾ ತನ್ನ ಶರೀರವನ್ನು ಕುಗ್ಗಿಸಿ ಅದರಿಂದ ಬಿಡಿಸಿಕೊಂಡನು. ಒಟ್ಟಿನಲ್ಲಿ ಆ ರಾಕ್ಷಸರು ಮೂರ್ಖತನದಿಂದ ಅವಿವೇಕತನದಿಂದ ಕಟ್ಟಿದ್ದ ಕಟ್ಟುಗಳನ್ನು ಆ ಹನುಮಂತನು ಕೊನೆಗೂ ಬಿಡಿಸಿಕೊಂಡನು.
ವಿಮುಕ್ತಶ್ಚಾಭವತ್ ಶ್ರೀಮಾನ್ ಪುನಃ ಪರ್ವತ ಸನ್ನಿಭಃ ವೀಕ್ಷಮಾಣಶ್ಚ ದದೃಶೇ ಪರಿಘಂ ತೋರಣಾಶ್ರಿತಂ.
ಧೀಮಂತನಾದ ಮಾರುತಿಯು ಬಂಧನದಿಂದ ಬಿಡುಗಡೆ ಹೊಂದಿ ಪುನಃ ಪರ್ವತದಂತೆ ಬೆಳೆದನು. ಇತ್ತ ಪರಿಶೀಲಿಸಿ ನೋಡುತ್ತಾ ಅವನ ದೃಷ್ಟಿಯು ಮಹಾದ್ವಾರದಲ್ಲಿದ್ದ ಕಬ್ಬಿಣದ ಅಗಳಿಯನ್ನು ನೋಡಿದನು.
ಸತಂ ಗೃಹ್ಯ ಮಹಾಬಾಹು ಕಾಲಾಯ ಸಪರಿಷ್ಕೃತಂ ರಕ್ಷಿಣಸ್ತಾನ್ ಪುನಃ ಸರ್ವಾನ್ ಸೂದಯಾಮಾಸ ಮಾರುತಿಃ.
ಮಹಾಬಾಹುವಾದ ಹನುಮಂತನು ಆ ಅಗಳಿಯನ್ನೆತ್ತಿಕೊಂಡು ಅಲ್ಲಿದ್ದ ದ್ವಾರ ರಕ್ಷಕರಾದ ರಾಕ್ಷಸರೆಲ್ಲರನ್ನೂ ಸದೆಬಡಿದನು.
ಸ ತಥಾ ನಿಹತ್ವಾ ರಣಚಂಡ ವಿಕ್ರಮ ಸಮೀಕ್ಷಮಾಣ ಪುನರೇವ ಲಂಕಾಂ ಪ್ರದೀಪ್ತಲಾಂಗೂಲ ಕೃತಾರ್ಚಿಮಾಲಿ ಪ್ರಕಾಶತಾದಿತ್ಯ ಇವಾರ್ಚಿಮಾಲಿ.
ಯುದ್ಧದಲ್ಲಿ ಕಡುಗಲೆಯಾದ ಹನುಮಂತನು ಪುರದ್ವಾರದ ರಕ್ಷಕರೆಲ್ಲರನ್ನೂ ಸಂಹರಿಸಿ ಪುನಃ ಲಂಕಾಪಟ್ಟಣವನ್ನೇ ನೋಡುತ್ತಿದ್ದನು. ಆಗ ಅವನು ಧಗ ಧಗನೆ ಉರಿಯುತ್ತಿದ್ದ ಬಾಲದ ಬೆಂಕಿಯ ಜ್ವಾಲೆಗಳಿಂದ ಕಿರಣಮಾಲೆಯಿಂದ ಪ್ರಕಾಶಿಸುತ್ತಿರುವ ಸೂರ್ಯನಂತೆ ಪ್ರಕಾಶಿಸುತ್ತಿದ್ದನು.
ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ 53 ಸರ್ಗಃ.
ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 53ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.